ಹಾಯ್ ಎಲ್ರಿಗೂ, welcome back to my channel. ನಾವು ಧರ್ಮಸ್ಥಳದ ಸ್ವಾಮಿ ಮಂಜುನಾಥನ ದರ್ಶನ ಮುಗಿಸಿ ನಂತರ ಹೊರಟಿದ್ದು ಶ್ರೀರಾಮನ ದರ್ಶನಕ್ಕೆ. ಶ್ರೀರಾಮನ ದರ್ಶನ ಮುಗಿಸಿ ಹೊರಟಿದ್ದು ನಾವು ಸೌತಡ್ಕ ಗಣಪತಿಯ ದೇವಸ್ಥಾನಕ್ಕೆ. ಅದು ಹೇಗೆ ಹೋದ್ವಿ, ಅದರ ವಿಶೇಷತೆಯನ್ನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ಈ ಗಣೇಶನ ದೇವಸ್ಥಾನ ಇದೆ. ಇದು ತುಂಬ ಪ್ರಭಾವಶಾಲಿ ದೇವಾಲಯವಾಗಿದೆ. ಇದು ಪವಿತ್ರ ಧಾರ್ಮಿಕ ಸ್ಥಳದ ಜೊತೆಗೆ ಪ್ರವಾಸಿ ತಾಣವೂ ಹೌದು ಅಂತಲೇ ಹೇಳ್ಬೋದು. ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟ್ರ್ ದೂರದಲ್ಲಿದೆ. ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿಯ ಮಧ್ಯದಲ್ಲಿ, ಅಂದರೆ ಸುಮಾರು ಸುಬ್ರಹ್ಮಣ್ಯಕ್ಕೆ ನಲವತ್ತೈದು ಕಿಲೋಮೀಟರ್ ಇದೆ ಧರ್ಮಸ್ಥಳದಿಂದ, ಮಧ್ಯದಲ್ಲಿ ಈ ಸೌತಡ್ಕ ಗಣಪತಿ ಸಿಗುತ್ತೆ. ಕೊಕ್ಕಡ ಅನ್ನೋ ಊರಿನಲ್ಲಿ ಇದಿರೋದು. ಕೊಕ್ಕಡದಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಹೋದರೆ ಸೌತಡ್ಕ ಗಣಪತಿ ಇದೆ. ಬೆಂಗಳೂರಿನಿಂದ ನೀವೇನಾದರೂ ಹೊರಟಿದ್ರೆ ಧರ್ಮಸ್ಥಳಕ್ಕೆ, ಆಗ ನೆಲ್ಯಾಡಿ ಮತ್ತು ಧರ್ಮಸ್ಥಳದ ಮಧ್ಯೆ ಸೌತಡ್ಕ ಸಿಗುತ್ತೆ. ಅಲ್ಲಿ ಇಳಿದು ಅಲ್ಲಿಂದ ಆಟೋ ವ್ಯವಸ್ಥೆನ ಮಾಡಿಕೊಂಡು ಹೋಗ್ಬೋದು. ಸೌತಡ್ಕ ಸ್ಥಳದ ಪುರಾಣದ ಪ್ರಕಾರ ರಾಜ ಮನೆತನದಿಂದ ಪೂಜಿಸಲ್ಪಟ್ಟ ಗಣಪತಿ ದೇವಾಲಯವು ಶತ್ರುಗಳಿಂದ ನಾಶ ಆಯಿತು. ಆಗ ಗೋರಕ್ಷಕರು ಅದನ್ನು ತಗೊಂಡೋಗಿ ಕಾಡಿನಲ್ಲಿ ಒಂದು ಕಲ್ಲಿನ ಗಣಪತಿ ಗೋರಕ್ಷಕರಿಗೆ ಸಿಗುತ್ತೆ. ಆ ಗಣಪತಿಯನ್ನು ಗೋಪಾಲಕರು ಒಂದು ಸ್ಥಳದಲ್ಲಿ ಕಟ್ಟೆ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಸೌತಡ್ಕ. ಸೌತೆ ಇಲ್ಲಿ ಸೌತೆಕಾಯಿ ಬೆಳೆಯುವ ಜಾಗದಲ್ಲಿ ಅವರು ಅದನ್ನು ಸ್ಥಾಪನೆ ಮಾಡ್ತಾರೆ. ತುಳುವಿನಲ್ಲಿ ಸೌತೆ ಎಂದರೆ ಸೌತೆಕಾಯಿ, ಅಡ್ಕ ಎಂದರೆ ಹುಲ್ಲುಗಾವಲು ಆಗಿರೋದ್ರಿಂದ ಆ ಸ್ಥಳವು ಸೌತಡ್ಕ ಅಂತ ಹೆಸರು ಬಂತು. ಅಷ್ಟೇ ಅಲ್ಲ, ಅವರು ಸುತ್ತಮುತ್ತ ಸೌತೆಕಾಯಿ ಬೆಳೆದಿದ್ದ ಭೂಮಿಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರಿಂದ ಅಲ್ಲಿ ಆ ಫಲ ಆ ವರ್ಷದಲ್ಲಿ ಸೌತೆಕಾಯಿ ಅತಿ ಹೆಚ್ಚು ಬೆಳೆದು ತುಂಬ ಲಾಭ ಆಗುತ್ತೆ. ಆದ್ದರಿಂದ ಆ ದೇವಸ್ಥಾನಕ್ಕೆ ಸೌತೆಕಾಯಿನ ಅಲ್ಲಿ ಅರ್ಪಿಸಿ ಪೂಜೆನ ಸಲ್ ಸಲ್ಲಿಸ್ತಾರೆ ಅಂತ ಹೇಳಿದ್ದಾರೆ. ಆಗ್ಲಿಂದನೂ ಇದುವರೆಗೂ ಈಗಲೂ ಕೂಡ ಯಾವುದೇ ಪೂಜೆ ಪುನಸ್ಕಾರಗಳು ನಡೆದರೆ ಆ ಗಣೇಶನಿಗೆ ಸೌತೆಕಾಯಿ ಅರ್ಪಿಸಿ ಆಚರಣೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಇನ್ನು ವಾಸ್ತು ಪ್ರಕಾರ ದೇವಸ್ಥಾನ ಎಂದರೆ ಗರ್ಭಾಂಕಣ, ನವರಂಗ, ಮುಖಮಂಟಪ, ಪ್ರಕಾರ ಪ್ರಾಕಾರ, ರಾಜಗೋಪುರ ಇರಬೇಕು ಅನ್ನೋದು ಒಂದು ನಿಯಮ. ಆಧುನಿಕ ಶೈಲಿಯ ದೇವಾಲಯಗಳನ್ನು ತೆಗೆದುಕೊಂಡ್ರೆ ಅದರ ವಿನ್ಯಾಸವೇ ಅದ್ಭುತ. ಆಧುನಿಕ ಶೈಲಿಯ ದೇವಾಲಯಗಳಲ್ಲಿ ತಂತ್ರಜ್ಞಾನಗಳ ಬಳಕೆ, ಮರಗಳ ಕೆತ್ತನೆ, ವಿಭಿನ್ನ ವಿನ್ಯಾಸದ ಕಲ್ಲುಗಳ ಹಾಸು, ನಾನಾ ರೀತಿಯ ವಿನ್ಯಾಸ ಇದೆ. ಆದರೆ ಇಲ್ಲಿ ಈ ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದ್ದರೂ ಇಂದಿಗೂ ಬಯಲು ಮಂದಿರದಲ್ಲೇ ಇರುವ ಸುಂದರ ಗಣೇಶನ ದೇವಸ್ಥಾನ ಅಂತ ಹೇಳ್ಬೋದು. ತನಗೆ ಯಾವುದೇ ಆಡಂಬರದ ಗರ್ಭಗುಡಿಯ ಅವಶ್ಯಕತೆ ಇಲ್ಲವೆಂದು ತೆರೆದ ಬಯಲಿನಲ್ಲಿ ಆಕಾಶವನ್ನೇ ತನ್ನ ಚಪ್ಪರವನ್ನಾಗಿ ಮಾಡಿಕೊಂಡು ಸ್ವತಃ ತಾನಾಗಿಯೇ ಬಯಸಿ ಕುಳಿತ ಮಹಾಗಣಪತಿಯ ಪವಿತ್ರ ಕ್ಷೇತ್ರವೇ ಸೌತಡ್ಕ. ಇದು ಶ್ರೀ ಮಹಾಗಣಪತಿಯ ದೇವಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ಸೇವೆಗಳು ನಡೆಯುತ್ತೆ. ಅಪ್ಪ ಕಜ್ಜಾಯ, ಪಂಚಕಜ್ಜಾಯ, ರಂಗಪೂಜೆ, ಮೂಡಪ್ಪ ಸೇವೆ ಈ ಕ್ಷೇತ್ರದಲ್ಲಿ ನಡೀತಾನೆ ಇರುತ್ತೆ. ಇಲ್ಲಿ ಪಕ್ಕದಲ್ಲೇ ಗೋಶಾಲೆ ಕೂಡ ಇದೆ. ಸುಮಾರು ನೂರೈವತ್ತರಿಂದ ಇನ್ನೂರಷ್ಟು ಗೋವುಗಳು ಇಲ್ಲಿ ಇದೆ. ಇಲ್ಲಿ ಪ್ರಸಾದದ ಪ್ರಕಾರ ಬೆಲ್ಲ, ಅವಲಕ್ಕಿ ಇಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಅದನ್ನು ಭಕ್ತಾದಿಗಳಿಗೆ ಕೊಡ್ತಾರೆ. ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆಗಳು ಈ ದೇವಸ್ಥಾನ ತೆಗೆದಿರುತ್ತೆ. ಇನ್ನು ಈ ದೇವಸ್ಥಾನಕ್ಕೆ ಹರಕೆಯನ್ನು ಕೂಡ ಕಟ್ಕೊಂಡು ಹೋಗ್ತಾರೆ. ಹರಕೆ ಹೊತ್ತು ಈ ದೇವಸ್ಥಳಕ್ಕೆ ಬಂದು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿದ್ರೆ ಎರಡು ತಿಂಗಳೊಳಗೆ ಬೇಡಿಕೆ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ಅದರ ಮರುದಿನವೇ ಈ ಕ್ಷೇತ್ರಕ್ಕೆ ಬಂದು ಗಂಟೆ ಕಟ್ತಾರೆ. ಆದ್ದರಿಂದ ಸಾವಿರಾರು ಗಂಟೆಗಳು ಇಲ್ಲಿವೆ ಅಂತಲೇ ಹೇಳ್ಬೋದು. ವಿದ್ಯೆ ಕರುಣಿಸಿ ಹೋದವರಿಗೆ ವಿದ್ಯೆ ಪ್ರಾಪ್ತಿ, ಹಣದ ಸಮಸ್ಯೆ ದೂರ ಆಗೋದು, ದಂಪತಿಗಳಿಗೆ ಸಂತಾನ ಭಾಗ್ಯ, ಯಾವುದೇ ರೀತಿಯ ಕಷ್ಟ ಪರಿಹಾರನ ಈ ದೇವಸ್ಥಾನದಲ್ಲಿ ಮಹಾಗಣಪತಿಯನ್ನು ಬೇಡ್ಕೊಂಡ್ರೆ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಇಲ್ಲಿ ಏನೂ ಮಾಡೋ ಹಾಗಿಲ್ಲ, ಬರೀ ಒಂದು ಗಂಟೆಯನ್ನು ಕಟ್ತೀವಿ ಅಂತ ಹರಕೆ ಮಾಡಿಕೊಂಡು ಹೋದರೆ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಜೊತೆಗೆ ಈ ದೇವಸ್ಥಾನದ ವಿಶೇಷತೆ ಅಂದರೆ ಬೇರೆ ದೇವಸ್ಥಾನಗಳ ಥರ ಇಲ್ಲಿ ಯಾವುದೇ ಕಟ್ಟಡ ಇಲ್ಲ, ಗರ್ಭಗುಡಿ ಇಲ್ಲ, ಗೋಪುರ ಕೂಡ ಇಲ್ಲ. ಇದೊಂದು ಬಯಲು ಗಣಪತಿ, ತೆರೆದ ಸ್ಥಳದಲ್ಲಿರುವ ಗಣಪತಿ ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ಕಟ್ಟಬೇಕಾದಂಥ ಗಂಟೆಗಳು ಕೂಡ ಅಲ್ಲೇ ಪಕ್ಕದಲ್ಲಿ ಅಂಗಡಿಯಲ್ಲೇ ಸಿಗುತ್ತೆ. ನೀವು ಯಾವ ಗಂಟೆ ಅಂದರೆ ಚಿಕ್ಕದಿಂದ ತುಂಬ ದೊಡ್ಡದವರೆಗೂ ಇರುತ್ತೆ, ಯಾವುದು ಬೇಕೋ ಅದನ್ನು ತಗೊಂಡು ಕಟ್ಬೋದು. ನೀವು ಕೂಡ ಧರ್ಮಸ್ಥಳಕ್ಕೆ ಹೋದಾಗ ಈ ದೇವಸ್ಥಾನ ಮಿಸ್ ಮಾಡದೆ ನೋಡಿ. ಜೊತೆಗೆ ಸುತ್ತಮುತ್ತ ನಿಮಗೆ ಅಂಗಡಿಗಳೆಲ್ಲ ಸಿಗುತ್ತೆ, ಕುಡಿಯೋದಕ್ಕೆ ತಿನ್ನೋದಕ್ಕೆ ಎಲ್ಲ ಕೂಡ ಫೆಸಿಲಿಟಿ ಇದೆ. ಕಾರ್ ಪಾರ್ಕಿಂಗ್ ಅವೈಲಬಲ್ ಇದೆ, ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ. ಅಷ್ಟೇ ಅಲ್ಲ, ಪ್ರತಿದಿನ ಮಧ್ಯಾಹ್ನ ಹನ್ನೆರಡುವರೆಗೆ ಅನ್ನದಾಸೋಹ ಕೂಡ ಇಲ್ಲಿ ನಡೆಯುತ್ತೆ. ಊಟನೂ ಕೂಡ ಮಾಡಿಕೊಂಡು ಹೋಗ್ಬೋದು. ನಂತರ ನೀವೇನಾದರೂ ಧರ್ಮಸ್ಥಳಕ್ಕೆ ಹೋದಾಗ ಇದನ್ನಂತೂ ಮಿಸ್ ಮಾಡಬೇಡಿ. ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೆ ಮುಂಚೆ ಧರ್ಮಸ್ಥಳ ಮಧ್ಯದಲ್ಲಿ ನಿಮಗೆ ಸುಮಾರು ಅಂಗಡಿಗಳು ಇರುತ್ತೆ. ಅಲ್ಲಿ ಯಾಕಂದರೆ ಅಲ್ಲಿ ಪೈನಾಪಲ್, ಸೌತೆಕಾಯಿ ಮತ್ತು ಈ ಸಮ್ಮರ್ ಟೈಮಲ್ಲಿ ಹೋದ್ರಂತೂ ಈ ಥರ ಹಣ್ಣನ್ನು ಕೂಡ ಬೆಳೀತಾ ಇರ್ತಾರೆ. ಇದನ್ನು ತಿಂದ್ಕೊಂಡು ನೀವು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಅದನ್ನು ಮಿಸ್ ಅಂತೂ ಮಾಡಬೇಡಿ. ಅಲ್ಲಿ ಕೊಡುವ ಮಡಿಕೆ ಸೋಡಾ ಮತ್ತು ನಿಂಬೆ ಸೋಡಾ, ಫುಲ್ ಜಾರ್ ಸೋಡಾ ಇವನ್ನಂತೂ ಮಿಸ್ ಮಾಡಲೇಬೇಡಿ ಅಂತ ಹೇಳ್ತೀನಿ. ಸಮ್ಮರಲ್ಲಿ ಹೋಗಿದ್ರಂತೂ ಅದು ತುಂಬ ಟೇಸ್ಟಿಯಾಗಿರುತ್ತೆ, ನಿಮ್ಮ ದಾಹ ಕೂಡ ಕ್ಲಿಯರ್ ಮಾಡುತ್ತೆ ಆದಷ್ಟು ಬೇಗ.
ನಾವು ಕೂಡ ಇದನ್ನು ಟ್ರೈ ಮಾಡಿ ಮಡಿಕೆ ಸೋಡನ್ನು ಕುಡಿದು, ಫುಲ್ ಜಾರ್ ಸೋಡನ್ನು ಕುಡಿದು, ನಿಂಬೆ ಸೋಡನ್ನು ಕುಡಿದು, ಜೊತೆಗೆ ತಾಟಿಲಿಂಗು ಹಣ್ಣನ್ನು ತಿಂದು ಸ್ವಲ್ಪ ದಣಿವು ಮಾಡಿಕೊಂಡು ನಂತರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ ಅಂತಲೇ ಹೇಳ್ಬೋದು. ನೀವು ಕೂಡ ಈ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಮಾಡಿ, ಯಾವುದೇ ಹರಕೆ ಇದ್ದರೂ ಅಲ್ಲೋಗಿ ಈಡೇರಿಸ್ಕೊಳ್ಳಿ, ಜೊತೆಗೆ ಕಷ್ಟನೂ ಕೂಡ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸಿದ್ದೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ. Thank you, bye.